ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡಿದಾಗೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸರ್ಕಾರದಿಂದನೇ ಇವಾಗ ಭರ್ಜರಿ ಗುಡ್ ನ್ಯೂಸ್ ಅನ್ನ ಹೇಳಿದರೆ, ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಜುಲೈ ತಿಂಗಳ ಹಣ ಯಾವಾಗ ಬರುತ್ತೆ? ಹನ್ನೆ ಇವಾಗ ಆಲ್ರೆಡಿ ಎಲ್ರಿಗೂ ಕೂಡ ಮೂರು ಮೂರು ತಿಂಗಳ ಹಣ ಬಂದಿಲ್ಲ, ಕೆಲವೊಬ್ರಿಗೆ ಹನ್ನೊಂದನೇ ಕಂತಿನ ಹಣನೂ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ಅದನ್ನೆಲ್ಲ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರೆ, ಸೊ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ಆ ದಿನ ಕೂಡ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಅದನ್ನೆಲ್ಲ ನೋಡೋಣ, ಏನು ಹೇಳಿದ್ದಾರೆ, ಯಾವತ್ತು ಬರುತ್ತೆ, ಡೇಟ್ ಯಾ ಯಾವ ಡೇಟ್ ಎಂದು ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ I T pay ಏನು ಮಾಡ್ತಿದ್ರು ಮತ್ತೆ ತೆರಿಗೆ ಏನು ಕಟ್ತಾ ತೆರಿಗೆ ತೆರಿಗೆ ಪಾವತಿ ಏನು ಮಾಡ್ತಾ ಇದ್ರು ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಈ ತಿಂಗಳಿಂದ ಬರಲ್ಲ ಅಂತಾನೆ ಹೇಳ್ಬೋದು. ಅಂದರೆ ಹಿಂದಿನ ತಿಂಗಳು ಕೂಡ ಅವರಿಗೆ ಬಂದಿರಲಿಲ್ಲ ಅಂತಾನೆ ಹೇಳ್ಬೋದು. ಅವರ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಒಂದು ಹಣ ಏನು ಬರ್ತಿತ್ತು ಹನ್ನೊಂದನೇ ಕಂತಿ ಹತ್ತನೇ ಕಂತಿರುವರೆಗೂ ಏನು ಬಂದಿತ್ತು ಅದು ಕೂಡ ರದ್ದಾಗಿದೆ ಅಂತಾನೆ ಹೇಳ್ಬೋದು. ಅವ್ರಿಗೆಲ್ಲ ಬರಲ್ಲ ಅಂತಾನೆ ಹೇಳ್ಬೋದು. ಎಷ್ಟು ಜನಕ್ಕೆ ಅಂದರೆ ಒಂದು ಎರಡು ಲಕ್ಷ ಜನರಿಗೆ ಎರಡು ಲಕ್ಷ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ಮೇಲೆ ಬರೋದಿಲ್ಲ. ಅವರು I T pay ಮಾಡ್ತಿರ್ತಾರೆ, ಅದ್ರ ಜೊತೆಗೆ ಪ ತೆರಿಗೆ ಪಾವತಿ ಏನಂತೀವಿ ಅದನ್ನ ಪೇ ಮಾಡ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅಂತ ಹೇಳ್ಬಿಟ್ಟು ಕಳೆದ ತಿಂಗಳೇ ಅಪ್ಡೇಟ್ ಆಗಿತ್ತು ಕೂಡ. ಅಂಥವ್ರನ್ನ ಬಿಟ್ಟು ಇವಾಗ ಏನು ಮಾಡ್ತಿದ್ದಾರೆ, ಹನ್ನೆರಡು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಇವಾಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಒಂದು ಎರಡು ಸಾವಿರ ರೂಪಾಯಿ ಹಣ ಏನು ಬರ್ತಿತ್ತು ಅದನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಮೌಂಟ್ ಬಂದ ಮೇಲೆ ನಿಮಗೆ ಡಿ ಬಿ ಟಿ ಮೂಲಕ ಪುಷ್ ಮಾಡಿ ತಕ್ಷಣ ನಿಮಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ, ಸೊ ಡೇಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಅದೇ ಒಂದು ತಿಂಗಳ ಹಣ ಮಾತ್ರ ಇವಾಗ ಹಾಕ್ತೀವಿ, ಅದು ಕಳೆದ ನಂತರ ಇನ್ನು ಹತ್ತು ದಿನ ಕಳೆದ ಮೇಲೆ ಇನ್ನೊಂದು ತಿಂಗಳ ಹಣನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದೇ ತಿಂಗಳಲ್ಲಿ ಗೃಹಲಕ್ಷ್ಮಿಯರಿಗೆ ಎರಡು ತಿಂಗಳ ಹಣ ಸಿಗುತ್ತೆ. ಇಲ್ಲಿ ಯಾವ ಯಾವ ತಿಂಗಳದು ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗ ಏನು ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಹನ್ನೊಂದನೇ ಕಂತಿನ ಹಣ ದಸರಕ್ಕೆ ಬರುತ್ತೆ. ಅಂದರೆ ಇವಾಗ ದಸರಾ ಹಬ್ಬ ಏನು ಬರ್ತಿದೆ ಅವಾಗ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಇನ್ನೇನು ಕೆಲವೇ ದಿ ದಸರಾ ಮುಗಿದ ನಂತರ ಇನ್ನೇನು ಕೆಲವೇ ದಿನಗಳಲ್ಲಿ ದೀಪಾವಳಿ ಹಬ್ಬ ಕೂಡ ಬರುತ್ತೆ. ಸೊ ದೀಪಾವಳಿ ಹಬ್ಬಕ್ಕೆ ಹನ್ನೆರಡನೇ ಕಂತಿನ ಹಣ ಹಾಕ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನೂ ನೋಡೋದಾದ್ರೆ ಇನ್ನು ಹದಿಮೂರನೇ ಕಂತಿನ ಹಣ ಬಂದು ಇನ್ನೊಂದು ಹತ್ತು ದಿನ ಇಲ್ಲ ಇನ್ನೊಂದು ತಿಂಗಳು ಕಳ್ಕೊಂಡು ಹೇಳ್ಬೋದು ಅನ್ಸುತ್ತೆ. ಅದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಏನು ಹೇಳಿದ್ದಾರೆ, ಹನ್ನೊಂದನೇ ಕಂತಿನ ಮತ್ತೆ ಹನ್ನೆರಡನೇ ಕಂತಿನ ಬಗ್ಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಮಾತ್ರ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗೇನು ಹನ್ನೆರಡನೇ ಕಂತಿನ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅವ್ರಿಗೆ ಹನ್ನೆರಡ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಅವ್ರಿಗೆ ಹಾಕ್ತೀವಿ. ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂದರೆ ಹನ್ನೊಂದನೇ ಕಂತಿನ ಹಣ ಪಡೆದಿರೋರಿಗೆ ಹನ್ನೆರಡು ಹದಿಮೂರು ಹಾಕ್ತೀವಿ. ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅವ್ರಿಗೆ ಹನ್ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಇವಾಗೊಂದು ನಾಲ್ಕು ದಿನದ ಹಿಂದೆ ಟ್ವೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಟ್ವೀಟ್ ಮಾಡಿದರು. ತಾಂತ್ರಿಕ ದೋಷದಿಂದ ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಂದ ಕೂಡಲೇ ಎಲ್ಲರ ಅಕೌಂಟ್ಗೂ ಕೂಡ ಎಲ್ಲರ ಖಾತೆಗೂ ಕೂಡ ನಾವು ಹಣವನ್ನು ಹಾಕ್ತೀವಿ. ಆದರೆ ಇಲ್ಲಿ ತಾಂತ್ರಿಕ ದೋಷದಿಂದ ಏನಾಗ್ತಿದೆ ಅಂದರೆ ಹಣ ಬಂದಿಲ್ಲ, ಅದಕ್ಕೋಸ್ಕರ ನಾವು ಯಾರಿಗೂ ಯಾರಿಗೂ ಕೂಡ ಹಾಕಿಲ್ಲ, ಶೀಘ್ರದಲ್ಲೇ ಬರುತ್ತೆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಟ್ವೀಟನ್ನು ಮಾಡಿದ್ರು ಅಂತಲೇ ಹೇಳ್ಬೋದು. ಇವತ್ತು ಏನು ಮಾಡಿದರೆ ಮಹತ್ವದ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಶೀಘ್ರದಲ್ಲೇ ಅಂತ ಹೇಳ್ಬಿಟ್ಟು ಹೇಳಿದರು. ಇವಾಗ ಏನು ಮಾಡಿದ್ದಾರೆ, ಡೇಟನ್ನು ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ದಸರಾ ಹಬ್ಬ ಏನು ಬರ್ತಿದೆ ಆ ದಿನನೇ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಹಣ ಗೃಹಲಕ್ಷ್ಮಿಯರ ಖಾತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದು ಕೂಡ ದಸರಾ ಹಬ್ಬದ ಮುಂಚೆನೇ ಇಲ್ಲ, ದಸರಾ ಹಬ್ಬದ ದಿನಾನೇ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಇವತ್ತಿನ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.